ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ಈ ರೀತಿಯಾಗಿ ಸುಗಂಧರಾಜವನ್ನು ಹೇಗೆ ಬೆಳೆಸುವುದು ಅನ್ನೋದನ್ನು ನಾನು ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಆದರೆ ಗಡ್ಡೆಯಿಂದ ಹೊಸ ಗಿಡವನ್ನು ಹೇಗೆ ಮಾಡೋದು, ಅಂದರೆ ಪ್ರೊಪಗೇಷನ್ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಎರಡು ವೆರೈಟಿಯ ಸುಗಂಧರಾಜ ನನ್ನಲ್ಲಿದೆ. ಒಂದು ಸಿಂಗಲ್ ಪೆಟಲ್ ಅಂದರೆ ಈ ರೀತಿಯಾಗಿ, ಇನ್ನೊಂದು ಡಬಲ್ ಪೆಟಲ್ಸ್ ಅಂದರೆ ತುಂಬ ದಳಗಳು ಇರುವಂಥದ್ದು ಹೀಗೆ. ಇದು ಎರಡೂ ರೀತಿಯದ್ದಾದರೂ ಕೂಡ ಗಡ್ಡೆಯಿಂದ ಯಾವ ರೀತಿ ಇದನ್ನು ಪ್ರೊಪಗೇಟ್ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಇದು ಹೂವಾದ ನಂತರ ಗಿಡವು ಸ್ವಲ್ಪ ಬಾಡಿ ಹೋದಾಗ ಆಗ್ತದೆ ಅಥವಾ ಒಣಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಥವಾ ಒಂದು ಪಾಟ್ನಲ್ಲಿ ತುಂಬ ಗಡ್ಡೆಗಳಾಗಿದೆ ಅಂತ ಆದರೆ ಆಗ ಕೂಡ ನಾವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಈ ಪಾಟ್ಗಳನ್ನೇ ನೀವು ನೋಡಬಹುದು ಎಷ್ಟು ತುಂಬ ಗಿಡಗಳು ಬಂದಿದೆ ಅಂತ. ಇದು ಮಳೆಗಾಲದಲ್ಲಿ ಹೂವಾಗಿ ಮುಗಿದಂತಹ ಗಿಡಗಳು. ಹಾಗೆ ಇದು ಪಾಟ್ ತುಂಬ ಫುಲ್ಲಾಗಿದೆ. ಆದ ಕಾರಣ ಈ ಗಿಡಗಳನ್ನು ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ಈ ಗಿಡಗಳನ್ನು ಪಾಟಿಂದ ಸ್ವಲ್ಪ ಲೂಸ್ ಮಾಡ್ಕೊಳ್ತಾ ಹೀಗೆ ತೆಗೆದು ಬಿಡಬೇಕು. ಇದರಲ್ಲಿ ನಿಮ್ಗೆ ಗೊತ್ತಾಗ್ತದೆ ನೋಡಿ ಎಷ್ಟು ಹತ್ರ ಹತ್ರಕ್ಕೆ ಗಿಡ ಇದೆ ಅಂತ. ಮತ್ತು ಪೂರ್ತಿಯಾಗಿ ಮಣ್ಣನ್ನು ಬಿಡಿಸಿಕೊಳ್ತಾ ಪ್ರತಿಯೊಂದು ಗಡ್ಡೆಗಳನ್ನು ಬೇರೆ ಬೇರೆಯಾಗಿ ಮಾಡ್ಕೊಳ್ಬೇಕು. ಇದರಲ್ಲಿ ಸ್ವಲ್ಪ ಗಿಡಗಳು ಕಾಣ್ತಾ ಇದೆ ನಿಮಗೆ, ಅಥವಾ ಗಿಡವೇ ಇಲ್ಲದೆ ಬರೀ ಗಡ್ಡೆಗಳು ಮಾತ್ರ, ಅಂದರೆ ಗಿಡ ಒಣಗಿದ ನಂತರ ಗಡ್ಡೆಗಳು ಮಾತ್ರ ಕೂಡ ಇರುವಾಗ ಇದೇ ರೀತಿಯಾಗಿ ನೀವು ಮಾಡ್ಬೋದು. ಎಲ್ಲ ಗಡ್ಡೆಗಳನ್ನು ಪ್ರತ್ಯೇಕ ಪ್ರತ್ಯೇಕ ಮಾಡಿಕೊಂಡಾಗಿದೆ. ಒಂದೊಂದೇ ಗಡ್ಡೆ ಆಗಬೇಕು ಅಂತಿಲ್ಲ, ನಾಲ್ಕೈದು ಗಡ್ಡೆಗಳ ಗುಂಪುಗಳನ್ನು ಕೂಡ ನಾವು ಹಾಗೆ ಹೊಸ ಪಾಟ್ನಲ್ಲಿ ನೆಟ್ಟುಕೊಳ್ಬಹುದು. ಇದಕ್ಕೆ ಮಣ್ಣಿನ ಮಿಶ್ರಣ ನೋಡಿ ಈ ರೀತಿಯಾಗಿ ಸ್ವಲ್ಪ ಲೂಸ್ ಆಗಿರುವ ಮರಳು ಮಿಶ್ರಿತ ಹಾಗೆ ಸ್ವಲ್ಪವೇ ಸ್ವಲ್ಪ ಕಾಂಪೋಸ್ಟ್ ಹಾಕಿದ್ದೇನೆ. ಇದನ್ನು ನಾನು ಉಪಯೋಗಿಸ್ತೇನೆ. ಇಲ್ಲಿ ಸುಡು ಮಣ್ಣಾದ ಕಾರಣ ಸ್ವಲ್ಪ ಕಪ್ಪು ಬಣ್ಣದಲ್ಲಿ ನಿಮಗೆ ಕಾಣ್ತಾ ಇರಬಹುದು. ಮತ್ತು ಪಾಟ್ ಸೈಜ್ ಕೂಡ ಹಾಗೆ, ನೀವೆಷ್ಟೇ ಅಗಲದ ಪಾಟ್ನಲ್ಲೂ ಇದನ್ನು ಬೆಳೆಸಬಹುದು, ಹಾಗೆ ಸಣ್ಣ ಪಾಟ್ನಲ್ಲೂ ಬೆಳೆಸಬಹುದು. ಆದರೆ ಸ್ವಲ್ಪ ದೊಡ್ಡ ಪಾಟ್ ಆದರೆ ಗಿಡಗಳು ತುಂಬ ಬರುವುದಕ್ಕೆ ಅವಕಾಶ ಇರ್ತದೆ. ಒಂದೇ ಪಾಟ್ನಲ್ಲಿ ಒಂದು ಮೂರ್ನಾಲ್ಕು ವರ್ಷಗಳ ಕಾಲ ಅದನ್ನು ಬೆಳೆಸ್ತಾ ಇರಬಹುದು. ಸಣ್ಣ ಪಾಟ್ ಅಂತಾದರೆ ನೀವು ವರ್ಷಕ್ಕೊಮ್ಮೆ ಅದನ್ನು ರೀಪಾಟಿಂಗ್ ಮಾಡುವ ಕೆಲಸ ಬಂದು ಬಿಡ್ತದೆ. ಗಡ್ಡೆಯನ್ನು ನೆಡುವಾಗ ಇದರಲ್ಲಿ ಚಿಗುರು ಯಾವ ರೀತಿಯಾಗಿ ಮೇಲ್ಗಡೆ ಸೈಡಿಗೆ ಇರ್ತದೆ ಅದನ್ನು ನೋಡಿಕೊಂಡು ಗಡ್ಡೆಯನ್ನು ಮಣ್ಣಿನ ಮೇಲೆ ಇಟ್ಟು ಈ ಚಿಗುರು ಪೂರ್ತಿಯಾಗಿ ಮುಳುಗಿ ಹೋಗದಷ್ಟೇ ಮಣ್ಣನ್ನು ಮೇಲಿಂದ ಹಾಕಿಕೊಂಡ್ರೆ ಸಾಕು. ತುಂಬ ಪಾಟ್ನಲ್ಲಿ ಗಿಡಗಳನ್ನು ನಾನಿಲ್ಲಿ ನೆಟ್ಕೊಂಡಿದ್ದೇನೆ. ಹಾಗೆ ನೀರನ್ನು ಹಾಕ್ಕೊಂಡ್ರೆ ಇದನ್ನು ಬಿಸಿಲಿನಲ್ಲೇ ನೇರವಾಗಿ ಇಡಬಹುದು, ನೆರಳಿನಲ್ಲಿ ಅಥವಾ ಮನೆಯ ಒಳಗಡೆ ನಾವು ಇಡಬಾರ್ದು, ಗಿಡ ಕೊಳೆತು ಹೋಗ್ತದೆ. ಇದು ಇನ್ನೊಂದು ಪಾಟಲ್ಲಿ ನಾನು ನೆಟ್ಕೊಂಡಿರುವಂತಹದ್ದು. ಇದನ್ನು ನೇರವಾಗಿ ಬಿಸಿಲಿನಲ್ಲೇ ಇಟ್ಟು ಎರಡರಿಂದ ಮೂರು ದಿನಕ್ಕೊಮ್ಮೆ ನೀರು ಸಾಕು. ಯಾಕಂದರೆ ಇದರ ಮಣ್ಣು ಪೂರ್ತಿಯಾಗಿ ಒಣಗಿದ ನಂತರ ನೀರು ಹಾಕ್ಕೊಳ್ಬೇಕು.